ಜಾಮೂನ್ ಹಣ್ಣು ತಗೊಲತ್ತನ್ರಿ ಸಂತೋಷ. ಹೆಂಗ ಅನಿಸ್ಲತ್ತಾರ ನೋಡ್ರಿ ರೇಣು ಮ್ಯಾಮ್, ಮಸ್ತ್ ಅನ್ಲತ್ತಾರ. ನೋಡ್ರಪ್ಪ, ಡಿಂಗಣ ಕಣ್ಣು ಅಕ್ಕಣ ಕಣ್ ಚಿಕ್ಕು ಮಿಕ್ಕು ಹೊಂಟ್ರ ಸಾಲಿಗಿ. ಚಿಕ್ಕು ಮಿಕ್ಕುಗ ಟೆನ್ಷನ, ಮಮ್ಮಿ ಪಪ್ಪಾಗ ಖುಷಿ. ಹಾ ಚಿಕ್ಕ, ಹೊರಗೆ ನೋಡ್ರಿ ಫ್ರೆಂಡ್ಸ್, ಮಳಿ ಹೊಂಟದ. हाँ, जाएगा, मैं पकड़ लूंगी. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್. ಇವತ್ತಿನ ಬ್ಲಾಗ್ ಅಂತೂ ಭಾಳ ಸೂಪರ್ ಅದ ರೀ, ಸಖತ್ತಾಗದ ರೀ, ಎಕ್ದಮ್ ಇಂಟ್ರೆಸ್ಟ್ ಫುಲ್ ಅದ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಇವತ್ತು ನಮ್ಮ ಇಬ್ಬರು ಸ್ಪೆಷಲ್ ಪರ್ಸನ್ಗಳು ಎಲ್ಲಿಗೆ ಹೊಲತ್ತಾರ, ಏನು ಏನು ಸುದ್ದಿ ಅಂತ ಕೇಸಿ ನೋಡಕತ್ತೀರಂತ. ಅಲ್ಲಿ ನೋಡ್ರಿ, ಪಪ್ಪ ನೋಡ್ರಿ ಪ್ರೆಸ್ ಮಾಡಕತ್ತಾರ. ಸಂತೋಷ.
Good morning.
ಇಲ್ಲ ಇಲ್ದ ಮಮ್ಮಿಗೆ ಚಾ ಮಾಡ್ಲತ್ತಾರ. ಮತ್ತಮ್ಮ. ಹಾ.
ಈಗ ಚಂದನ ಇದು ಫ್ರೈ ಮಾಡ್ಕೊಂಬ, ಓಕೆನಾ? ಇಲ್ಲಿ ನೋಡಿ, ಈಗ ಆಲೂ ಮತ್ತು ಬ್ಯಾಳಿನೂ ಇಟ್ಟಿದೆ, ಅದನ್ನು ಕುದ್ದುತ್ತೀಗ. ಅದಕ್ಕೆ ಬಂದ್ ಮಾಡಿಬಿಡಮ್ಮ. ಇಲ್ಲಿ ಹಾಲು ಅದ ರೀ, ಮತ್ತಂದ್ರೆ ಈಗ ಸ್ವಲ್ಪ ಅದ ರೀ ಹಾಲು, ಅದಕ್ಕೆ ಸ್ವಲ್ಪೇನು ಅಕ್ಕಿ ತೊಗೊಂಡಿನಿ, ಅಂದ್ರೆ ಅನ್ನ ತೊಗೊಂಡಿನಿ, ಪೀಸ್ಕೊಂಡಿನಿ ರೀ ಇದಕ್ಕೆ ಈಗ ನಾನು. ಸೊ ಜಲ್ದಿ ಜಲ್ದಿ ಮಾಡ್ಕೊಂಡು.
ಇವತ್ತು ಆಲೂ ಪರಾಠ ಮತ್ತು ಖೀರ್ ತಂದ್ರಗಮ್.
ಸೊ ಜಲ್ದಿ ರೆಡಿ ಆಗಿ ಹೋರ್ ನೀವು.
ನೋಡಿ ಫ್ರೆಂಡ್ಸ್, ಹೆಂಗೆ ಕುದಿಲಿತ್ತದ ನೋಡ್ರಿ ಅದು.
ಏನದ ಅದು?
ಆ?
ಏನದ ಅದು?
ಇದು ಖೀರ್ ಅದ ಶಾಯದ್. ಮಸಾಲೆ ಯಾಕೆ ತಗೊಲಿತ್ತಿ ಮಮ್ಮಿ?
ಇದು ಆಲೂ ಪರಾಟ ಮಾಡ್ಲತ್ತೀನಿ ನಾನು.
ಓ.
ಇಲ್ಲಿ ನೋಡಿ ಈಗ, ಆಲೂ ಪರಾಟ ಮಾಡತ್ತೀನಿ ನೋಡಿ ಈಗ. ಆಲೂ ಪರಾಟ ಸಲುವಾಗ ಉಪ್ಪು ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ಚಿಕನ್ ಮಸಾಲ ತೊಗೊಂಡಿನಿ, ಅರ್ಶಿಣ ತೊಗೊಂಡಿನಿ, ಪುಡಿ ಖಾರ ತೊಗೊಂಡಿನಿ, ಮತ್ತಂದ್ರೆ ಧನಿಯಾ ಪೌಡರ್ ತೊಗೊಂಡಿನಿ, ಓಕೆನಾ? ಈಗ ಅದ್ರಾಗ ಹಾಕಿ ಈಗ ಮಿಕ್ಸ್ ಮಾಡ್ಕೋತೀನಿ. ಒಂದು ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕ್ತೀನಿ ಅದ್ರಾಗ. ಎಕ್ದಮ್ ಜಲ್ದಿ ಜಲ್ದಿ ಬ್ಯಾಳಿ ಮತ್ತು ಆಲೂ ಎರಡು ಜೊತೆನೇ ಕುದಿಸ್ಕೊಂಡ್ಬಿಟ್ಟಿದ್ರೆ ನಾನು. ಈಗ ನೀವು ಸ್ವಲ್ಪ ಖೀರ್ ತಿನ್ರಿ ಅನ್ಕತ ನಿಮ್ದು ಪರಾಟ ರೆಡಿ ಆಗ್ತದ, ಓಕೆ?
ಹಾ.
ಓಹೋ, ಇಬ್ರು ಸಾಬರ್ ನಾಷ್ಟ ನಡೆದದಲ್ಲ.
ಬರ್ರಿ, ನಾವು ಖೀರ್ ತಿನ್ನೋಣ ಮತ್ತು ಈಗ ನಾವು ಶಾಲೆಗೆ ಹೋಗ್ತೀವಿ.
ಅವಾಜ ಬರಲಾಗ್ಯದಲ್ಲ ಇಬ್ಬರದು ಬಾಯಾಗಿಂದ, ಜೋರ್ಸೆ ಅವಾಜ ಬರಲಾಗ್ಯದಲ್ಲ. ಒಂದೊಂದು ದಸ್ತಿನೂ ಕೊಡ್ತೀನಿ, ಇಟ್ಕೋರ್ ನೋಡೇನು. ಹಾಂ, ಹೆಂಗ ಅನಿಸ್ಲತ್ತದ ಸ್ಕೂಲಿಗೆ ಹೋಲತ್ತೀವಂತ? ಹಾಂ, ತುಜೆ?
ಹ್ಞೂ, ಆಯ್ತಾಯ್ತು, ಮಾಡಿ ಮಾಡಿ ಮಾಡಿ, ನಾಷ್ಟ ಮಾಡಿರಿ. ಖೀರ್ ಹೆಂಗಾಗ್ಯದ? ಖೀರ್ ಹೆಂಗಾಗ್ಯದ? ಸೂಪರ? ಸರಿ ತಿನ್ನಿ.
ನಮ್ಮ ಮಮ್ಮಿಗೆ ಆಲೂ ಪರಾಠ ಮಾಡ್ಲತ್ತಳ.
ಎಕ್ದಮ್ ಮಸ್ತ್ ಅನ್ನತ್ತ ನೋಡ್ರಿ. ಬಿಸಿ ಬಿಸಿ ಆಲೂ ಪರಾಟ ಮಾಡ್ಲಕತ್ತನ್ರಿ. ಇಬ್ರು ಸಾಬರಿಗ ಸ್ಕೂಲಿಗೆ ಹೋಗ್ಲಕ್ ರೆಡಿ ಆಗ್ಲಕತ್ತಾರ. ಬಟ್ ಮಿಕ್ಕು, ಒಂದ್ಸಲ ಹೊರಗಿನ ಮೌಸಮ್ ತೋರ್ಸ್ ಹೆಂಗದ.
ಈಗ ಮಳೆ ಬಿ ಚಿಡಿ ಚಿಡಿ ಸ್ಟಾರ್ಟ್ ಆಗ್ಯದ ಅಲ್ಲಿ ಮಮ್ಮಿ ಅನ್ಲತ್ತಾಳ.
ಎಕ್ದಮ್ ಖತರ್ನಾಕ್ ಮೌಸಮ್ ಆಗ್ಯದ್ರಿ ಫ್ರೆಂಡ್ಸ್ ಈಗ.
ಇವತ್ರ ಗೊತ್ತಿಲ್ಲ, ಸಾಲಿಲಿಂತ ನಾ ಬೀಗಸ್ಕೊಂಡ್ ಬರ್ತೀನಿ ಏನ ತೋಯ್ಸ್ಕೊಂಡು ಬರ್ತೀನಿ ಏನ ಬೇರೆನೇ ಬರ್ತೀನಿ, I don't know.
ಇಸ್ಕೊಂಡು ಏನ್ ತೊಯ್ಸ್ಕೊಂಡು? But ಪರವಾಗಿಲ್ಲ.
ಬಗ್ಗೆ ಸ್ವಲ್ಪ ಮಜಾ ತಗೋತೀನಿ.
ಇಲ್ಲಿ ನೋಡಿ, ಈಗ ಬಿಸಿ ಬಿಸಿ ಪರೋಟ ರೆಡಿ ಆಲತ್ತ. ಮನೆ ಒಡ್ಡಿಗತ್ತಿ ಇನ್ನೊಂದು ತಲೆ ಖರಾಬ್ ಆಲತ್ತಿ. ಈಗ ನೋಡಿ ಎಷ್ಟು ಚಂದ ಆಲತ್ತವ. ನೀ ಜಲ್ದಿ ಜಲ್ದಿ ರೆಡಿ ಆರ್ ಮಮ್ಮ, ಓಕೆನಾ?
ಹ್ಮ್.
ಹೋಗು.
ಈ ಸ್ಕೂಲ್ ಲತ್ತನ ನಾ ಒಂದು ವಿಡಿಯೋ ಮಾಡ್ಲತ್ತೀನಿ. ಆ ಕಡೆ ಅಲ್ಮಲ್ ಅಣ್ಣನ ಅವ್ರ ಪಪ್ಪ ಬಂದ ಅವ್ರಿಗೆ ಸಾಲಿ ಬಿಡ್ಲಕ್ಕ ಆ ಕಡಲ್ಲ. ಈಗ ಬಂದನು. अब चलो बाय सबको, बाय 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 भैया. ಹೋದ್ರು.
ನೋಡ್ರಿ ಫ್ರೆಂಡ್ಸ್, ಚಿಕ್ಕುಗಡು ಮಿಕ್ಕುಗಡು ಮಸ್ತ್ ಅನ್ನತ್ತ ನೋಡ್ರಿ. ಟೇಸ್ಟಿ ಆದಂಥ ಆಲೂ ಪರೋಟ ಮಾಡಿ ನೋಡ್ರಿ. ಇವತ್ತಂತೂ ಒಂದು ಹರಿದಿಲ್ಲ, ಒಂದು ಮೂರ್ಲಾರ್ದಂಗೆ ಎಕ್ದಮ್ ಚಂದ ಚಂದ ಎಕ್ದಮ್ ಸಾಫ್ಟ್ ಸಾಫ್ಟ್ ಈಗ ಆಲೂ ಪರೋಟ ಮಾಡ್ಕೊಂಡು ನೋಡ್ರಿ. ಈಗ ಏನು ಮಾಡ್ತೀನಿ, ಈಗ ಮಿಕ್ಕಣ್ಣನ ಟಿಫಿನ್ ಈಗ ರೆಡಿ ಮಾಡ್ಕೊಳಕತ್ತೀನಿ ರೀ. ನಾನೇ ಇದ್ರಾಗ ಹಾಕ್ತೀನಿ. ಯಪ್ಪ, ಸಾಲಿ ಚಾಲು ಆಯಿತು. ಇವ್ರದ್ದು ಬ್ಯಾಂಡ್ ಬಾರಿಸ್ತದ, ಈಗ ನಮ್ಮದು ಬ್ಯಾಂಡ್ ಬಾರಿಸ್ತದ ನೋಡ್ರಿ. ಅವ್ರ ಪಪ್ಪ ಯಾಕೋ ಮೈ ಬೆಚ್ಚಗಾಲತ್ತದ ಅಂಬಿಕ, ನಾ ಹೋಗಲ್ಲ ಅಂತಲತ್ತಾರ. ಮನೆಗೆ ಕುಂತು ಕೆಲಸ ಮಾಡ್ತೀನಿ ಅನ್ಲತ್ತಾರ. ನಾನೇ ಯಾಕಲ್ ತಗೋ ಅಂತಂದೀನಿ. ನಂಗೆ ನಮ್ಮ ಮಿಕ್ಕಣ ರೆಡಿ ಆಲತ್ತನ, ಶೂಸ್ ಹೈಕೊಲತ್ತಾನ ಸ್ಕೂಲಿಗೆ ಹೋಲಕ. ಬ್ಯಾಗ್ನು ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ಟನ್ರಿ, ಪ್ರಾಜೆಕ್ಟ್ನು ಎಲ್ಲ ತೆಗೆದಿಟ್ಬಿಟ್ಟನ. ಹೊರಗಂದ್ರೆ ಮಳಿ ಹೊಂಟದ ನೋಡ್ರಿ ಈಗ. ಚಂದನತ್ತ ಮಳಿ ಹೊಂಟದ. ಹಾಂ, ಓಕೆ ಓಕೆ ಓಕೆ. ಓಹೋ ಮಿಕ್ಕು.
ನೋಡ್ರಿ ಖುಷಿ, ಇದು ನಾನು ಪ್ರಾಜೆಕ್ಟ್ ಹೋಗ್ತೀನಿ. ಈಗ ಇವತ್ತು ಡೈಲಿ ರೊಟೀನ್ ಆಗ್ತದ ಹಂಗೆ. 6:30ಗೆ ಇಲ್ಲ 7:30ಗೆ ಎದ್ದಬೇಕು, 8:30 ತನಕ ಎಲ್ಲ ಆಗಬೇಕು, ಹೋಗ್ಬೇಕು, ಆಯ್ತು.
ದನ ಕಾಯನೆ 8 7 ಗಂಟೆಗೆ ಇಳಬೇಕು ನೀನು ಮುಂದೆ ದಿನ 7:30 ಅಂತ. ಸೊ ಈಗ ಸ್ಕೂಲಿಗೆ ಹೊಂಟ ನೋಡ್ರಿ ಮಿಕ್ಕಣ. ಬಾಯ್ ಮಿಕ್ಕು. ಹ್ಞೂ, ಒಂದು ಕಡೆಗೆ ಹೋಗು, ಮಳಿ ಹೊಂಟದ ನೋಡು. ಹ್ಞೂ, ಹೋಗು ಹೋಗು ಹೋಗು, ಮಳಿ ಹೊಂಟದ, ಒಂದು ಸೈಡ್ ನಿಂತ ಹೋಗು. ಏನು ಸ್ಕೂಲ್ ಇಲ್ಲೇ ಮನೆ ಹಿಂದೆ ಅದ ರೀ ಫ್ರೆಂಡ್ಸ್. ಮಿಕ್ಕು, ಸಾವ್ಕಾಸ ಹೋಗಿ ನೋಡಿ, ಚಾವು ಮಾಡಬೇಡ. ಮಳಿ ನೋಡ್ರಿ ಮಳಿ. ನಾನು ನೋಡ್ರಿ ಈಗ ಕಸ ಗುಡಿಸ್ಕೊಂಡ್ಬಿಟ್ಟಿನಿ, ಎಲ್ಲ ಸಾಮಾನೆಲ್ಲ ಒತ್ತಾಟಿ ಇಟ್ಬಿಟ್ಟಿನಿ, ಎಲ್ಲ ಮಾಡೀನಿ. ಅವ್ರ ಪಪ್ಪಾನು ಜೊತೆ ಹೋಗ್ಬಿಡ್ತೀನಿ ಅಂತ ಹೋಗ್ಯಾರ. ಅವ್ರನ್ನ ಈಗ ಮನ್ಯಾಗಿದ್ದೆ ಕೆಲಸ ಮಾಡ್ತೀನಿ ಅಲ್ಲತ್ತಾರ. ಚಂದ ಕಸ ಗುಡ್ಸಿನಿ. ಬಡ ಬಡ ಏನು ಮಾಡ್ತೀನಿ, ಈಗ ಮನೆ ಒರೆಸ್ಕೊಂಡ್ಬಿಡ್ತೀನಿ.
ಇವ್ರು ನೋಡ್ರಿ ಈಗ ಮನ್ಯಾಗ ಕುಂತ್ಕೇಸಿನ್ರಿ ಇವ್ರು ಕೆಲಸ ಮಾಡಕತ್ತಾರ. ಇವ್ರಿಗೆ ಅವ್ರು ಕೆಲಸ ಮಾಡಲಕ್ಕ ನಂದು ಸ್ನಾನ ಅದು ಎಲ್ಲ ಐತೆ, ಅವ್ರನ್ನೂ ಹೊರಗೆ ಹೋಗಿ ಬಂದರು. ಸೊ ನಾನು ಮನೆಯದು ಎಲ್ಲ ಒರೆಸ್ಕೊಂಡು ಮಾಡ್ಕೊಂಡು ಕಸ ಗುಡಿಸ್ಕೊಂಡು ಎಲ್ಲ ನೀಟಾಗಿ ಎಲ್ಲ ಮಾಡ್ಕೊಂಡು ಬಿಟ್ಟಿನಿ. ಈಗ ಏನಿಲ್ಲ, ಇಬ್ಬರು ಸಲ ನಾಷ್ಟಾನು ಮಾಡ್ಕೋಬೇಕು. ಫಸ್ಟ್ ದೇವ್ರಿಗೆ ಪೂಜೆ ಮಾಡ್ಕೊಂಡು ಆಮೇಲೆ ಪರಟ ಲಟಾಸ್ತೀನಿ, ಓಕೆನಾ? ಹಾಂ, ಮೊಸರದ ಹೆಂಗೆ ಹಿಂಡಿ ಅದ, ಉಪ್ಪಿನಕಾಯಿ ಅದ, ಅದ್ರ ಜೊತೆನೇ ತಿನ್ನಾಕತ್ತೀನಿ. ಹಾಂ, ಚಲೋ.
ಹ್ಞೂ.
ಈಗ ಬಡ ಬಡ ಏನು ಮಾಡಮ್ರಿ, ಈಗ ದೇವ್ರ ಪೂಜೆ ಮಾಡಮ್ರಿ ಫ್ರೆಂಡ್ಸ್. ಈ 2 ವಾರ ಆಯ್ತು ದೇವ್ರ ಪೂಜೆ ಇಲ್ಲ, ಏನಿಲ್ಲ. 2 ವಾರ ಅಂದ್ರೆ ಎರಡು ಮಂಗಳವಾರ ಇಲ್ಲ, ಹಾಂ, ಮಂಗಳವಾರನೇ ಶುಕ್ರವಾರ ಮತ್ತು ಇವತ್ತು, ಹಾಂ, ಮಂಗಳವಾರ ಶುಕ್ರವಾರ ಆಗಿಲ್ಲ ರೀ. ಸೊ ಜಲ್ದಿ ಈಗ ಪೂಜಾನು ಮಾಡ್ಕೋತೀನಿ ರೀ ನಾ. ಕೆಲವೊಂದು ಜನ ಏನಂದ್ ಗೊತ್ತದ, ಸಂತೋಷಣ್ಣ ಎಷ್ಟೇ ಡ್ರಿಂಕ್ ಮಾಡ್ತಾನ, ಹ್ಯಾಂಗ ಏನು ಏನು ಹಿಂಗೆ ಈ ರೀತಿ ನೀನು ನೋಡೇ ಇಲ್ಲ ಅಂತಂದರು.
ಹ್ಞೂ. ಹ್ಞೂ.
ಸೊ ನಾ ಅಂದೆ, ನನಗೆ ಗೊತ್ತದ ನನ್ನ ಗಂಡ ಹ್ಯಾಂಗನ ಏನು ಏನು ಸುದ್ದಿ ಅಂತಿಗೆಸಿನ, ಹೌದಿಲ್ಲ?
ಹ್ಞೂ.
ಅವ್ನ ಕಣ್ಣೇ ಹಂಗವರಿ, ನಾ ಏನು ಮಾಡಿರ ಅವ ಯಾವಾಗ ಭೀ ಹಿಂಗೆ ಇರ್ತಾನೆ ರೀ ಅವ. ನೀವು ನೋಡಿರ್ಬೇಕು ವಿಡಿಯೋದಾಗ ಮಾಡೋ ಕಣ್ಣು ಕೆಸದ ಹಿಂಗೆ ನೋಡಿದ್ರೆ ಹಿಂಗೆ ಮಾಡ್ತಾನೆ ರೀ. ಏನು ಮಾಡ್ಬೇಕು ರೀ ಹೇಳೋಣ ಇಂಥವ್ರಿಗೆ? ಏನೂ ಅನ್ನಪ್ಲಿಲ್ಲ ರೀ, ಏನೂ ಆಡಪ್ಲಿಲ್ಲ. ಸೊ ಡ್ರಿಂಕ್ ನೋಡ್ರಿ ಒಕೇಶ್ನಲಿ ಮಾಡ್ತಾರೆ, ದಿನ ದಿನ ಏನು ಅವ್ರೇನು ಮಾಡಂಗಿಲ್ಲ. ಸೊ ಇನ್ನೊಂದು ಸಲ ನಿಮ್ಗೆಲ್ಲರಿಗೆ ಕ್ಲಿಯರ್ ಮಾಡಿಬಿಡ್ತೀನಿ. ಏನೋ ಫ್ರೆಂಡ್ಸ್ ಜೊತೆ ಯಾವಾಗ್ರಿ ಒಂದು ಸಲ ಏನೋ ಬಕ್ಕುಳ್ ಹಿಂಗೆ ಅವ್ರ ಆಫೀಸ್ನಾಗ ಏನ್ರಿ ಹಿಂಗೆ ಅವ್ರ ಸರ್ ಗೀರ್ ಅವ್ರು ಆ ಪಾರ್ಟಿ ಫಂಕ್ಷನ್ ಇದ್ದು ಹಂಗೆ ಹಿಂಗೆ ಕುಡ್ದು ಒದ್ದಾಡೋದು, ದಿನ ದಿನ ಕುಡಿಯೋದು, ಹಿಂಗೆ ಬಂದು ಹೊಡೆಯೋದು ಬಡಿಯೋದು ಜಗಳ ಆಡೋದ್ರೆ ನಮ್ಮ ಜೊತೆ ಅಂಥದ್ದು ಏನೂ ಮಾಡಂಗಿಲ್ಲ. ಯಾಕಂದ್ರೆ ನನಗೆ ಅವ್ರು ಅರ್ಥ ಮಾಡ್ಕೊಂಡ್ರೆ ಅವ್ರಿಗೆ ನಾನು ಅರ್ಥ ಮಾಡ್ಕೋಬೇಕಾದ, ಅವಾಗೆ ಸಂಸಾರ ನಡೀತದೆ, ಹೌದಲ್ರಿ ಫ್ರೆಂಡ್ಸ್? ಹಂಗಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಂತೋಷ, ಏನು ದಿನ ದಿನ ಕುಡ್ದು ಒದ್ದಾಡ್ತಾ ಹೆಂಗೆ ರೋಡ್ ಮ್ಯಾಗ?
ಹ್ಞೂ. ಹ್ಞೂ.
ಏ ದನ, ನಿಂಗೆ ಏನೋ ಕೇಳತ್ತೀನಿ ಕಣ್ ನೋಡಿ ಹೇಳ.
ಹ್ಞೂ. ಒಂದು ಸೆಕೆಂಡ್.
ನನಗೆ ಪೂಜೆ ಮಾಡೋದದ. ಒಂದು ಸೆಕೆಂಡ್ ಬಿಸಿ ಏನಾರಿ, ಆಮ್ಯಾಗ ಮಾತಾಡ್ತಾನೆ ಬಿಡ್ರಿ.
ಹಾಂ.
ನೀ ಏನು ಕುಡ್ದೇನು ರೋಡ್ ಮ್ಯಾಗ ಒದ್ದಾಡ್ತೀಯ ಏನಂದ?
ಒದ್ದಾಡ್ಲಕ್ಕಲ್ಲಿ ಬೆಡ್ ಸಿಗಲ್ಲ.
ಒದ್ದಾಡಕ್ಕೆ ಬೇಡ ಸಿಗಲ್ಲ ಅಂದಿ. ಸೊ ಮೊನ್ನೆ ನಿನಗೆ ಖರೆ ಖರೆ ಹೇಳಿ, ನೀ ಕುಡ್ದಿದ್ದು ಏನು ಮಾಡಿದ್? ನಿನ್ನ ಕಣ್ಣ್ಯಾಕ ಹಂಗೆ ಕೆಂಪಾಗಿ ಮೊನ್ನೆ?
ಯಾವಾಗ?
ಮೊನ್ನೆ ಇದ್ರ ದಿನ, ಸಂಡೇ ದಿನ.
ನಿನ್ನೆರ ಕುಡ್ದಿದ, ಆಫೀಸ ಪಾರ್ಟಿ ಇತ್ತು.
ಬದ್ ಬದಮಾಶ್ ಹೋಯ್ತು ಹಿಂಗೆ.
ಮಂತ್ ಎಂಡ್ ಎಲ್ಲ ಸ್ಯಾಲ್ರಿ ಬಂದಿತ್ತಲ್ಲ.
ಅಚ್ಚಾ, ಮೊನ್ನೆ ಸಂಡೇ ದಿನ ನೀ ಗಿಫ್ಟ್ ಕೊಡೋ ಟೈಮ್ನಾಗ ನಿಂದು ಬಿಹೇವಿಯರ್ ಚಂದ ಇದ್ದಿದ್ದಿಲ್ಲ ಅಂತ, ಯಾರಿಗೂ ಪಸಂದ್ ಬಂದಿಲ್ಲ ಅಂತಂದು.
ಹೋಗಲ್ಲ ಬಿಡು, ಏನಾಗಲ್ಲ, ತಲೆ ಕೆಡಿಸ್ಕೊಬೇಡ.
ಹಂಗಂದೆ. ಚಲೋ, ಪರವಾಗಿಲ್ಲ. ನೀ ಕೆಲಸ ಮಾಡು, ನಾ ಬಡ ಬಡ ದೇವ್ರಿಗೆ ಪೂಜೆ ಮಾಡ್ಕೊತೀನಿ. ಓಕೆ, ಎಲ್ಲರೂ ಕೇಳ್ತೀರಿ ಪ್ಲಾಜೋ ಪ್ಯಾಂಟಿನ ಬಗ್ಗೆ.
ಹ್ಞೂ, ಸರಿ.
ತೋ ಇದು ನಾ ಮಾರ್ಕೆಟ್ದಾಗ ನೋಡಿ ನೋಡಿ, ಇದು ಕಟ್ ಪ್ಯಾಂಟ್ ಅದ ನೋಡ್ರಿ. ಈಗ ಹಿಂಗಿನೂ ಕಾಣಿಸ್ತದೆ, ಹಿಂಗೂ ಹಿಂಗದ ನೋಡ್ರಿ ಇದು.
ಅವು ಬೇಡ್ಕೊಂತಿನವ್ರು ಹಾಕಂತಾರ ನೋಡ್ರಿ.
ಏ ದನ ಕಾಯಿನ ಹೊಸ ಫ್ಯಾಷನ್ ಬಂದಾವ ಇವೆಲ್ಲ, ಓಕೆನಾ?
ಹೊಸ ಫ್ಯಾಷನ್.
ಎಕ್ದಮ್ ಸೂಪರ್ ಆಗವ ಅಲ್ರಿ ಫ್ರೆಂಡ್ಸ್.
ನೋಡ್ರಿ, ಪೂಜೆ ನಡೆದ ಇಲ್ಲಿ ನಮ್ಮಲ್ಲಿ. ವಾಹ್.
ಅಲ್ಲಿ ಅಲ್ಲಿ ಹಚ್ಚಕ್ಕೆ ಬರಲ್ಲ ಮತ್ತೆ, ಅದಕ್ಕೆ ಇಲ್ಲಿ ಹಚ್ಕೊಂಡು ಅಲ್ಲಿ ಮ್ಯಾಗ ಇಡ್ತೀನಿ ನಾ. ನನ್ನ ಕೈ ಬಿ ನಿಲ್ಕಲ್ಲ ಮತ್ತೆ ಮ್ಯಾಗಿನ ಕಟ್ತೀನಿ ಹತ್ತಲಾಗ್ಯದ ನಾವು ನಮ್ಮ ಆಗ್ಯಾವ ಏನ?
ನೋಡ್ರಿ ಈಗ ನಾ ಹಿಂಗೆಲ್ಲ ಹಚ್ಕೊಂಡು, ದೀಪ ಅದು ಹಚ್ಕೊಂಡು, ಕುಂಕುಮದು ಹಚ್ಕೊಂಡು, ಇಲ್ಲಿ ಮ್ಯಾಗಿಟ್ಟು ಮತ್ತೆ ನಾ ಪೂಜೆ ಮಾಡಾಕಿರಿ ಫ್ರೆಂಡ್ಸ್. ನೋಡ್ರಿ, ಈಗ ನನ್ನ ದೇವ್ರ ಪೂಜಾನೂ ಮುಗೀತು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊತ ಬರ್ರಿ. ಈಗ ಮುಂದಿನ ಕೆಲಸ ಕಾರ್ಯಕ್ರಮಗಳು ಮಾಡಮ್ರಿ. ಇವ ಮನೆಗಿದ್ದ ಹಿಂಗೆ ಕೆಲಸ ಮಾಡ್ತಾನೆ ನೋಡ್ರಿ. ಈಗ ಕೆಲಸ ಹಿಂಗೆ ಮಾಡ್ತಾರೆ ರೀ. ರೆಕಾರ್ಡಿಂಗ್ ಕೇಳಕತ್ತಾನ ಕೂತ್ಕಿಸಿನ್ರ ಕೆಲಸ ಮಾಡಿದೆಲ್ಲ. ಇಲ್ಲಿ ನೋಡಿ, ಮಕ್ಕೊಂಡು ಮಕ್ಕೊಂಡು ಕೆಲಸ ಮಾಡ್ತಾನೆ. ಕಸ್ಟಮರ್ಗಳ ಜೊತೆ ಮಾತಾಡಿ ರೆಕಾರ್ಡಿಂಗ್ ಕೇಳಿಸಿ ಹಾಕ್ಬೇಕತ್ತಾರ ಸರಿಗೆ. ತೋ ಬರ್ರಿ, ಈಗ ಜಲ್ದಿ ಜಲ್ದಿ ಏನು ಮಾಡಮ್ ಅಂದ್ರೆ ಈಗ ಪರೋಟ ಮಾಡ್ಕೊಂಬಿಡಮ್ರಿ ಫ್ರೆಂಡ್ಸ್. ಖೀರ್ ಮಾಡಿದ್ರೆ ತಿನ್ನಲಾಗ್ಯಾನ, ರುಚಿ ಅಂದ್ರೆ ವಲ್ಲ ಅಂತಾನ. ಜಬರ್ದಸ್ತಿ ತಿನ್ನೋ ಅಂದ್ರೆ ಭೀ ತಿನ್ನಲಾಗ್ಯಾನ. ಸೊ ಈಗ ಚಪಾತಿ ಹಿಟ್ಟನು ಅದ, ಮತ್ತು ಈಗ ಆಲೂ ಪರೋಟದ ಈಗ ಬ್ಯಾಟರ್ನು ಉಳ್ಕೊಂಡದ, ಆಲೂನು ಅದ, ಮತ್ತು ಬ್ಯಾಳಿನೂ ಕುದಿಸಿಟ್ಟಿನಿ, ರೈಸ್ನು ಅದ. ಈಗ ಜಲ್ದಿ ಫಸ್ಟ್ ಈಗ ಪರೋಟ ಮಾಡ್ಕೊತೀನಿ, ಆಮ್ಯಾಗ ಮತ್ತು ಹಾಗಲಕಾಯಿ ಫ್ರೈ ಅದು ಮತ್ತು ಚಪಾತಿ ಸಾರನ್ನ ಹಂಗೆ ಮಾಡ್ಕೊತೀನಿ ರೀ ಜಲ್ದಿ ಜಲ್ದಿ. ಏಳು ಏಳು. ಇಲ್ಲಿ ಪುದೀನ ತೊಗೊಂಡು ನೋಡ್ರಿ ಇಲ್ಲಿ ಅಂಕಲ್ ಬಲ್ಲಿದು. ಸೊ ಈಗ ನಾ ಈಗ ಬಿಸಿ ಬಿಸಿ ನೋಡ್ರಿ ಈಗ ಆಲೂ ಪರೋಟ ಮಾಡಕತ್ತೀನಿ ನೋಡ್ರಿ ಇಲ್ಲಿ ಈಗ. ನೋಡ್ರಿ, ಈಗ ಬಿಸಿ ಬಿಸಿ ಮಸ್ತನತ್ತ ಆಲೂ ಪರೋಟ ಮಾಡ್ಕೊಂಡು ನೋಡ್ರಿ. ನಾ ಈಗ ಚಂದನತ್ತ ಒಂದು ಒಡ್ಲಾರ್ದಂಗೆ ಮಾಡ್ಲಾರ್ದಂಗೆ ಶೇಂಗಾ ಹಿಂಡಿ, ಮೊಸರು ಮತ್ತಂದ್ರೆ ಉಪ್ಪಿನಕಾಯಿ, ನೀರು ಇಟ್ಕೊಂಡು ಕೆಸ ಕೂತೀನಿ. ಈಗ ಬಾರೋ ಬಾ ಸಂತೋಷ. ನಾಷ್ಟ ಮಾಡತ್ತೀವಿ ನೋಡ್ರಿ ನಾ ಇಬ್ರು. ಬರ್ರಿ ನಾಷ್ಟ ಮಾಡಮ್, ಹತ್ತಲತ್ತ ಟೈಮ್. ಉಪ್ಪಿನಕಾಯಿ ಘಮ್ ಅಂತದ್ ನೋಡ್ರಿ ಇದು. ನೋಡ್ರಿ, ನಮ್ದೀಗ ನಾಷ್ಟ ಆಯಿತು. ಪರೋಟದು ಮಸ್ತನತ್ತ ತಿಂದು ಇಬ್ರು ಕಲ್ತ್ ಕೆಸಿನ. ಇವ್ ಸಂತೋಷಿಗೆ ಮಾತಾಡ್ಕೋತ ಹೊರಗೆ ಹೋಗ್ಯಾನ ಅವ್ರ ದೋಸ್ತರ ಜೊತೆ. ನಾ ಒಂದು ಜರ ಸಕ್ಷಮ್ ಭಾರತಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ್. ಭಾಳ ದಿನ ಆಯ್ತು ಹೋಲಾರ್ದು. ಸೊ ನಾನು ಇನ್ನು ಮುಂದೆ ಕ್ಲಾಸ್ಗಳೆಲ್ಲ ಜಾಯಿನ್ ಮಾಡಬೇಕು, ಅದಕ್ಕೋಸ್ಕರ ತಲೆನೂ ನೋಡ್ರಿ ಭಾಳ ಹಸಿ ಹಸಿ ಅದ. ಸೊ ಬಂದ್ವಾಗ ಬಾಚ್ಕೋತೀನಿ. ಈಗ ಅವನಿಗೆ ಎಲ್ಲಿ ಒಂದೇ ಪರೋಟ ತಿಂದಾನ ರೀ. ಹಾಗಲ್ಕಾಯಿ ಪಲ್ಯ ಬೇಕು ನಂಗೆ, ಹಾಗಲ್ಕಾಯಿ ಪಲ್ಯ ಬೇಕಂತ ಬಂದು ಬಿದ್ದಾನ. ಸೊ ಸರ್ ಅಂತಾರೆ ಹೋಗಿ ಬಂದು ಕೇಸ ವಾಪಸ್ ಮತ್ತೀಗ ಹಾಗಲ್ಕಾಯಿ ಪಲ್ಯ, ಬ್ಯಾಳಿ ಸಾರು, ಚಪಾತಿ ಮಾಡಬೇಕು. ಕೆಲಸ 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 ಆಗಾಬಿಡ್ತದ್ರಿ ಒಂದೊಂದು ಸಲ ನನಗಂತೂ. ಈಗ ನೋಡ್ರಿ, ನಾ ಈಗ ಸಕ್ಷಮ್ ಭಾರತಿ ಹೋಗ್ಲಕತ್ತೀನಿ ರೀ. ಮಸ್ತನತ್ತ ಆಗ್ಯದ್ರಿ ಮೌಸಮ. ಮಳಿರೇ ಬರಲಾಗ್ಯದ, ಬಟ್ ಮೌಸಮ್ ಚಂದ ಆಗ್ಯದ ನೋಡ್ರಿ. ಉಬಾರ್ ಉಬಾರ್ರಿ ಅದ ರೀ, ಬಟ್ ಚಂದ ಅದ ರೀ ಅದೆಲ್ಲ ಮೌಸಮ್ ಈಗ. ಈಗ ನೋಡ್ರಿ, ನಾ ಸಕ್ಷಮ್ ಭಾರತಿ ಬಂದೀನಿ. ಈಗ ಇಲ್ಲಿ ರೇಣು ಮ್ಯಾಮ್ ಹರ. हाय मैम, बताओ सब कैसा चल रहा है हाल चाल? ಮಸ್ತ್. ಇಲ್ಲೆಲ್ಲ ಸೀರೆ ಎಲ್ಲ ಹೆಂಗೆ ಉಟ್ಕೋಬೇಕನ್ನೋದು ಕೊಟ್ಟು ಕಳ್ಸ್ಲತ್ತಾರ ಎಲ್ಲರಿಗೂ. ಸೂಪರ್ ಸಾರಿ ಹಾಕೊಂಡಾರ ಎಲ್ಲರೂ. ಸೊ ರೇಣು ಮ್ಯಾಮ್ ಹೇಳ್ಕೊಟ್ಟಾರ ನೋಡ್ರಿ, ಎಲ್ಲರಿಗೆ ಸಾರಿ ಚಂದ ಅನ್ನಿಸ್ಲತ್ತಾರ ಎಲ್ಲರಿಗೂ. रेणु मैम, भैया के साथ में कहाँ जा रहे हो घूमने? आ रहे क्या भैया लेने के लिए? <laughs> सच में।
ಮಸ್ತ್ ಅನಿಸ್ಲತ್ತದಲ್ರಿ ಸೀರೆ. चलो, नई दुल्हन आ गई, फटाफट चाय बना के लाना हम सबके लिए। हाँ। नहीं, घूंघट करके कहाँ जाए? थोड़ा घूमो, थोड़ा सा घूमना मैम, ऐसे इधर घूमो, ऐसे ऐसे घूमो इधर। अच्छा लग रहा है मैम। आजकल क्रॉप टॉप जो होते हैं ना, उसके ऊपर ही आजकल ज्यादातर साड़ी पहन रहे सब लोग। हाँ, नहीं, अच्छा लग रहा है, नहीं, सच में अच्छा लग रहा है। ಒಂದು ಅವಾಗೆ ಹೇಳ್ಯಾನ್ರಿ ನನಗೆ, ಹಿಂಗೆ ಹೋಗಿ ಹಿಂಗೆ ಬರ್ತೀನಂತ. ಈಗ ಮನೆಗೆ ಹೊಂಟನ್ರಿ ಸಂತೋಷ. ನಾ ಸಕ್ಷಮ ಭಾರತಿ ಹೋಗೇ ಮನೆಗೆ ಹೊಂಟ್ರಿ ಈಗ. ನೋಡ್ರಿ, ಅವ ಬರೋದು ನೋಡ್ರಿ. ನಾ ತಿರಾಶಿ ಹೋಗೇ ಬಂದ್ರಿ. ಆ? ನೀ ಏನಂದು ಹೋಗಿದ್ದಿ ತಳಗ?
ಬ್ಯಾವ್.
ಹಾಂ, ಏನಂತ ಹೇಳಿ ಹೋಗಿದ್ದೀನಿ ತಳಗ? ನಾ ಹಿಂಗೆ ಹೋಗಿ ಹೊಂಟಿನ ಅಂಬಿಕಾ, ಹಿಂಗೆ ಹೋಗಿ ಬರ್ಲತ್ತೀನಿ ಅಂಬಿಕಾ. ಏಯ್, ಈ ಕಡೆ ನೋಡಿ, ಈ ಕಡೆ. ಎಕಡೆ ಹೋಗಿದ್ದಿ ನೀನು?
ಎಲ್ಲಿ ಹೋಗಿದ್ದು?
ಎಲ್ಲಿ ಹೋಗಿದ್ದಿ ನೀನು?
ಇಲ್ಲೇ ದೋಸ್ತ ಬಳಿ.
ಏನು ದೋಸ್ತನ್ ಬಲ್ಲಿ ಮಕ್ಕಳತ್ತ ನೋಡಿ ನೀನು ನಾಟಕ. ಏನು ಮನೆಗೆ ಇದ್ದಿದ್ದಿನ ಕೆಲಸ ಗಿಲ್ಸ ಬಗ್ಸಿ ಬಿಟ್ಟು ಹೋದ್ರೆ ತಿರ್ಗಾಡೋದು ಮಾಡ್ತೇನಾ? ನಾನು ನೋಡ್ರಿ ಇಲ್ಲಿ ಪಾಣೆ ಮಾಡ್ಕೊಲತ್ತೀನಿ. ಎದಕ್ಕಂದ್ರೆ ಬ್ಯಾಳಿ ಸಾರಿಗೆ ಕೊತ್ತಂಬರಿನೂ ಕಟ್ ಮಾಡಿ ಇಟ್ಟೀನಿ. ಮತ್ತಂದ್ರೆ ನೋಡ್ರಿ ಈಗ ಬ್ಯಾಳಿನೂ ಕುದಿಸ್ಕೊಂಡಿನಿ ಇಲ್ಲಿಗೆ. ಮತ್ತು ಈಗ ಇಲ್ಲಿ ಅನ್ನಕ್ಕೆ ಇಟ್ಟೀನಿ ನೋಡ್ರಿ ಗರಂ ಮಾಡಕ್ಕೆ. ಈ ಜಜ ಪಾಣೆ ಆದ್ಬೇಕಿದ್ರೆ ಹಾಕೋತೀನಿ. ಹೋಗಿ ಪಟ್ ಅಂತ ಅಂಕಲ್ ನಿಂತಾನ. ಅಲ್ಲಿ ನೀಲ್ದಣ್ಣು ಬಂದಾವಲ್ರಿ, ನೀಲ್ದಣ್ಣು ತಗೋದದ ರೀ ಈಗ. ಸರಿಯಾಗಿದ್ದಿದ್ದು ಹಾಕಂತೇಳು. ನಾ ನೋಡ್ರಿ ಈಗ ಏನು ಮಾಡ್ಕೊಲತ್ತೀನಿ ಅಂದ್ರೆ ಒಂದಿಷ್ಟು ಈಗ ಹಾಗಲಕಾಯಿ ಫ್ರೈನು ಮಾಡ್ಕೋಬೇಕಲ್ಲತ್ತೀನಿ ರೀ. ಹಾಗಲಕಾಯಿ ನಿನ್ನೆ ಕಟ್ ಮಾಡ್ಕೇಸಿಂದ್ರ ಒಂದೆರಡು ನೀರಾಗ ತೊಳೆದಿಟ್ಟಿದ್ದ, ಉಪ್ಪು ಹಚ್ಕೇಸಿಂದ್ರ. ತೋ ಈಗ ಮತ್ತೆ ಈಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಮತ್ತೊಂದು ನೀರಾಗ ತೊಳ್ಕೊಂಬಿಟ್ಟಿನಿ ಚಂದನತ್ತ ಇವ್ರಿಗೆ ಹಿಂಗೆ ಕಟ್ ಮಾಡ್ಕೊಂಬಿಟ್ಟಿದ್ದು ನೋಡ್ರಿ ನಾನು. ಇದ್ರಾಗ ಈಗ ಏನು ಮಾಡ್ತೀನಿ ರೀ, ಇವೆಲ್ಲ ಮಸಾಲೆ ಹಾಕ್ಯಾಸ ಒಂದೇ ಒಂದು ಸ್ವಲ್ಪ ಒಂದು ಉಪ್ಪು, ಮತ್ತಂದ್ರೆ ಅರಿಶಿಣ, ಖಾರದ ಪುಡಿ, ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಧನಿಯಾ ಪೌಡ್ರ್, ಸ್ವಲ್ಪ ಸ್ವಲ್ಪ ಏನು ಮಾಡೀನಿ ಅಂದ್ರೆ ಇದು ಚಿಕನ್ ಮಸಾಲ ತೊಗೊಂಡು ನೋಡ್ರಿ ಇದ್ರಾಗ ಹಾಕ್ತೀನಿ. ಒಂದು ಸ್ವಲ್ಪ ಏನು ಮಾಡ್ತೀನಿ, ಇದ್ರಾಗ ಕಡ್ಲಿ ಹಿಟ್ಟು ಉದುರ್ಸ್ಕೊತೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಬರೀ ಹಿಂಗೆ ಸುಕ್ಕ ಫ್ರೈ ಮಾಡ್ಕೋತೀನಿ ರೀ. ಈ ಕಡೆ ಅಂದ್ರೆ ನೋಡ್ರಿ ಈಗ ಬ್ಯಾಳಿ ಸಾರನು ರೆಡಿ ಆಗ್ಲಕತ್ತದ ಈಗ ಚಂದನತ್ತ. ಮತ್ತಂದ್ರೆ ಆ ಕಡೆ ಈಗ ರೈಸ್ ರೆಡಿ ಆಗ್ಲತ್ತದ. ಈ ಕಡೆ ಹಾಗಲಕಾಯಿ ಫ್ರೈ ಮಾಡ್ಕೋತ ಚಪಾತಿ ಲಟಾಸ್ಕೋತೀನಿ ರೀ. ಇವ್ರು ನೋಡ್ರಿ ತೆಳಗೆ ಹೋಗಿ ಕಳ್ಸೇನ್ರಿ. ಎಂತಂದಾರ ಅಂದ್ರೆ ಜಾಮೂನ್ ಹಣ್ಣು ತೊಗೊಂಬಂದಾರ ನೋಡ್ರಿ, ಏಕ್ದಮ್ ಮಸ್ತ್ ಅನ್ನತ್ತ ಕಾಲ ಕಾಲ ಜಾಮೂನ್. ಸೊ ಈಗ ತೊಳ್ಕೊಂಬರ್ತೀನಿ. ಈಗ ಇಬ್ರು ತಿಂತೀವಿ. ಚಿಕ್ಕು ಮಿಕ್ಕು ಸಲುವಾಗ್ನು ಈಗ ತೆಗದ್ ಕೇಸಿಂದ್ರ ಇಟ್ಬಿಡ್ತೀನಿ. ಈಗ ಅನ್ಕತನ ಬ್ಯಾಳೆ ಸಾರ ಅವೆಲ್ಲ ರೆಡಿ ಅಲ್ರಿ ಅವು. ನೋಡ್ರಿ ಈಗ ನಮ್ಮಿಬ್ಬರ ಸಲುವಾಗಿ ಈಗ ಜಾಮೂನ್ ಹಣ್ಣು ಚಂದ ತೊಳ್ಕೊಂಡು ಇದ್ರ ಮ್ಯಾಗೆ ಸ್ವಲ್ಪ ಈಗ ಉಪ್ಪು ಉಜ್ಕೊಂಡ್ ಬಂದೀನಿ ನೋಡ್ರಿ. ಮಸಾಲೆ ಅವ್ರಿಗೆ ಕೊಟ್ಟಿರ್ತಾರೆ ಮಸಾಲೆ ಉಪ್ಪು. ನಮ್ಮಿಬ್ಬರ ಸಲುವಾನು ತೊಗೊಂಬಂದು ಮತ್ತು ಚಿಕ್ಕು ಮಿಕ್ಕು ಸಲುವಾನು ತೆಗೆದಿಟ್ಟೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಾ ಇವೆಲ್ಲ ಮಸಾಲೆ ತೊಗೊಂಡಿನಿ, ಒಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ, ಇವಿಷ್ಟು ಮಸಾಲೆ ಮತ್ತು ಇದು ಕಡಲೆ ಹಿಟ್ಟು ಇದ್ರಾಗ ಹಾಕಿ ಈಗ ಚಂದನ ಇದಕ್ಕೆ ಈಗ ಮಿಕ್ಸ್ ಮಾಡ್ಕೋತೀನಿ. ಇದ್ರಾಗ ಇನ್ನೊಂದು ಸ್ವಲ್ಪ ನೀರು ಜಾನಸ್ಕೋತ. ಈಗ ಇದ್ರಾಗ ಈಗ ಏನು ಮಾಡ್ತೀನಿ ರೀ, ಇದೀಗ ಕಡಲೆ ಹಿಟ್ಟು ಮತ್ತು ಇವಿಷ್ಟು ಮಸಾಲೆಗಳು ಹಾಯ್ಕೋತೀನಿ ರೀ. ಈಗ ಹಾಯ್ಕೊಂಡು ಕೈಲೇ ಚಂದನತ್ತ ಈಗ ಕಲಸ್ಕೋಬೇಕು ರೀ ಇದಕ್ಕೆ.
ಆ.
Today give me 10 rupees and ನಾ ಇದು ತೊಗೊಂಬಂದೀನಿ ಡೈರಿ ಮಿಲ್ಕ್.
ಹಾಂ. ನಮ್ಮ ಮುಂದಿನ ಇಂಗ್ಲೀಷ್ ಬರಲ್ಲ. ಎಷ್ಟು ಬದಮಾಶ ಅದ ನೋಡ್ರಿ ಈಗ. ಹೆಂಗನ ಸ್ಕೂಲ್ನಾಗ ಎಲ್ಲ ಬಿಡು, ನೀ ಸ್ಕೂಲ್ನಾಗ ಹೆಂಗ ಅನಸ್ ನಿನಗೆ ಅದು ಹೇಳಿ.
ಮಸ್ತ್.
ಆ, ಹೇಳ, ಹೆಂಗ ಅನಸ್ತು?
ಮಸ್ತ್ ಅನ್ಸ್ತು, ಚಂದ ಇತ್ತು.
ಆ? ಚಂದಿತ್ತು. ಪ್ರಾಜೆಕ್ಟ್ ಎಲ್ಲ ಕೊಟ್ಟಿ ನೀನು? ಏನಂದ್ರು?
ಅರೆ ಏನಿಲ್ಲ, ನನಗೆ ನಾಳೆಗೆ ಒಂದು ಸೀಸರ್ ಕೊಡು ಮತ್ತೊಂದು ಟೇಪ್ ಕೊಡು. ಅವ್ ಚಿಪ್ಕಾಯಿಸ್ಬೇಕಂತ.
ಯಾವ ಚಿಪ್ಕೈಸ್ಬೇಕು?
ಅವ್ ನನ್ನ ಮಾಡೆಲ್.
ಹ್ಞೂ, ಅವ ಇದು ಮಾಡೆಲ್ಗಳು ಸ್ಕೂಲ್ನಾಗ ಇಡ್ತಾರತ್ರಿ. ವಾ, ಅತಿ ಚಂದಾಗಿ ಅಂತ ಒಲ್ಪ ಒಲ್ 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 ಜಾಮೂನ್ ಹಣ್ಣದು ಎಲ್ಲದ ಬ್ಯಾಗ್ ತೆಗಿ, ತೆಕ್ಕಲ್ ಮುಖ ತಕೋ, ಬಟ್ಟೆ ಚೇಂಜ್ ಮಾಡು, ಫ್ರೆಶ್ ಅಪ್ ಆಗು, ಓಕೆನಾ? ಹಾಂ, ಚಲೋ. ನೋಡ್ರಿ, ಈಗ ಊಟ ರೆಡಿ ಐತೆ ನೋಡ್ರಿ, ಮಧ್ಯಾಹ್ನ ಊಟ. ತೊಬ್ಬರಿ ಈಗ ಊಟ ಮಾಡಮ್ಮಿ. ಊಟದಾಗ ಏನೇನು ಅದ ಅಂದ್ರೆ ನೋಡ್ರಿ, ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ ಫ್ರೆಂಡ್ಸ. ಮತ್ತಂದ್ರೆ ನೋಡ್ರಿ, ಈಗ ಹಾಗಲ್ಕಾಯಿ ಫ್ರೈ ಎಕ್ದಮ್ ಸಖತ್ತಾಗ್ಯದ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಈಗ ಬ್ಯಾಳಿ ಸಾರನು ಮಾಡ್ಕೊಂಡು ನಾನು. ತೊಗರಿ ಬೇಳೆ ಸಾರು ಅದ ನೋಡ್ರಿ ಇದು. ತೊಗರಿ ಬೇಳೆ ಸಾರು, ಹಾಗಲಕಾಯಿ ಫ್ರೈ, ಮತ್ತಂದ್ರೆ ಫುಲ್ಕೆ, ಮತ್ತಂದ್ರೆ ಖೀರ್. ಖೀರ್ ಅದ ನೋಡ್ರಿ ಫ್ರೆಂಡ್ಸ್. ಈಗ ಊಟಕ್ಕೆ ತೊಬ್ಬರ್ರಿ, ಊಟ ಮಾಡಾಮಿ. ನೋಡ್ರಿ ಫ್ರೆಂಡ್ಸ, 2 ದಿನ ಐತ್ರಿ ಅನ್ನ ಅಲ್ಲೇ ಕಿಚನ್ನಾಗೆ ಇಟ್ಟು ಬಂದು ಕೇಸಿಂದ ಕುಂತು ಬಿಡ್ಲತ್ತಿ ನೋಡ್ರಿ. ಅನ್ನ ಮಾಡಿದೆ ನೆನ್ಪು ಹಾರಿ ಬಿಡ್ಲತ್ತಿ ನೋಡ್ರಿ ನಾ. ಅಲ್ಲೇ ಕಿಚನ್ನಾಗೆ ಅದ ನೋಡಪ್ಪ ಅನ್ನ. ಇವ ಅನ್ನ ಕೇಳಿದ ನಂಗೆ ನೆನ್ಪು ಹೊಂಟದ, ಅನ್ನನೂ ಅದ ಅಂತ ಕೇಸಿನ. ಸೊ ಈಗ ಇರ್ಲಾಗ್ಬಿಡ್ರಿ, ಜಾಸ್ತಿ ಟೆನ್ಷನ್ ತಗೊಲಾರ್ದಂಗೆ. ಇವ್ರಿಬ್ರು ಊಟ ಮಾಡ್ಲತ್ತಾರ, ಇವ್ರಿಬ್ರು ಊಟ ಮಾಡಲಿ. ಹೆಂಗಾಗ್ಯದ ಹಾಗಲ್ಕಾಯಿ ಫ್ರೈ? ಹಾಂ, ಚಂದಾಗ್ಯದ ಮಿಕ್ಕು? ಹೆಂಗಾಗ್ಯದಮ್ಮ? ನಾ ಅಂತೂ ಚಿಕನ್ ಕೂಡ ಉಣ್ತೀನಿ ರೀ. ನನಗಂತೂ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ, ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ ರೀ. ನಾವು 3, 3:30 ಬರ್ತಾನೆ ರೀ ಇವ. ಚಿಕ್ಕ ನಿನಗರ ಚಿಕನ್ ಮಟನ್ ಅಲ್ಲದೆ ಏನೋ ಅದೇನೋ ಅಂತಾರಲ್ಲ, ಆಯಿಗೊಂದು ಚಿಂತೆ ಅಂದ್ರೆ ಮೊಮ್ಮಗಳಿಗೊಂದು ಚಿಂತೆ ಅಂತ ಅಂತ ಕೆಟಗರಿದ ಹೊನ ರೀ ಇವ ಒಬ್ಬ ನಮ್ಮ ಮನ್ಯಾಗ. ತೊಬ್ಬರ್ರಿ ಈಗ. ಉಣು ಉಣುಗಪ್ಪ ಈಗ.
बोलो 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 ना.
ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕ ಬಂದ ನೋಡ್ರಿ.
अंकल ना, अंकल आए थे तो मैं आया नहीं रिक्शा से, इसलिए पैसे बच गए.
वही वाला कोल्ड ड्रिंक आया, वो टेढ़ी मेढ़ी वाली कोल्ड ड्रिंक.
ನೋಡ್ರಿ, ಹೊಸದ್ ಬಂದದೆ ಇದು.
ಯಾಕೆ ತಗೊಂಬಂದಿ ಚಿಕ್ಕವೆಲ್ಲ? ತಿನ್ಬೇಡ ಅಂತ.
ಟೇಡೆ ಮೇಡೆ ಬಾಬಾ, ಹಿಂಗು ಟೇಡೆ ಮೇಡೆ.
ನೋಡ್ರಿ, ಎಂತೆಂತ ತಗೊಂಬಂದ ನೋಡ್ರಿ.
हाँ बाबा, 20 रुपए बाबा मेरे, बाबा मुझे।
देखो, आपने कहा था ना एक्स्ट्रा दिया.
ನೀವು ರಿಕ್ಷಾಕ್ ಬರ್ಲಿಲ್ಲ?
दिए थे 10.
नहीं, अंकल आ गए थे लेने.
पापा दे दो. दे दो ना.
ಹೆಂಗಂತ ಸ್ಕೂಲ್ನಾಗ ಇವತ್ತು first day?
बहुत अच्छा भी और गंदा भी.
क्यों?
तो गंदा तो लगा नहीं, अच्छे लगा.
अच्छा लगा?
हाँ.
चलो, वेरी गुड.
अभी फ्रीजर में रखूंगा और अगर हाथ लगाया ना, बहुत मारूंगा.
सुन सुन मेरी बात, फटाफट कपड़े चेंज करो, हाथ मुंह धो और खाना खाओ.
आप ऐसे इतनी रेडी क्यों हुई हो?
मैं सक्षम भारती गई थी. ನಿನ್ನ ರೆಡಿ ಆಗಿರೋದು ನೋಡ್ರಿ.
ಛೇ ಛೇ ಛೇ. ನೋಡ್ರಿ ಈಗ ಇಬ್ರು ಸಾಬರ್ ಈಗ ಟ್ಯೂಷನ್ ಹೋಗ್ಲಕತ್ತರು. ನಾನು ಸಂತೋಷ್ ಇಬ್ರು ಕಲ್ತಿಗೆಸಂದ್ರ ರೂಮಿಂದು ರೆಂಟಿಂದೆಲ್ಲ ಲೆಕ್ಕ ಹಾಕ್ಲಿಕತ್ತೀವಿ. ಸ್ಕೂಲ್ ಫೀಸ್ ಎರಡೆರಡು ತಿಂಗಳು ಕಟ್ಟಬೇಕು, ರೂಮಿನ ರೊಕ್ಕ ಎರಡೆರಡು ತಿಂಗಳದ್ದು ಕಟ್ಟಬೇಕು, ಟ್ಯೂಷನ್ 2 ತಿಂಗಳದ್ದು ಕಟ್ಟಬೇಕು. ಹೆಂಗ ಮಾಡಬೇಕು, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗದ. ಲೆಕ್ಕ ಮಾಡಿ ಮಾಡಿ ಇಬ್ಬರು ತಲೆ ಚಿಟ್ಟ ಹಿಡ್ಲಿಕತ್ತದ ನೋಡಿ. ಏ ಚಿಕ್ಕ ಮಿಕ್ಕು, ಒಂದ್ ಕಡೆ ನಿಂತು ಹೋರಿ, ಚಾವ್ ಮಾಡ್ಬೇಡ್ರಿ. ಏನ್ ಹೇಳ್ತೀನಿ? ಚಲೋ ಓದ್ರಿ. ಏನ್ ಹೇಳ್ತೀನಮ್ಮ? ಆಕಿ ಜಸ್ಲಿ ಕಂಚಿ ಒಯ್ತೇನ್ ಬೈ ಅದನ್ನ ನಿನ್ ಬ್ಯಾಗ್ನಾಗ. ನಾ ಏನ್ ಕಟ್ ಮಾಡಿಲ್ಲಪ್ಪ, ನನ್ನ ಟೈಮೇ ಸಿಕ್ಕಿಲ್ಲ ಅವೆಲ್ಲ ಕಟ್ ಮಾಡಕ್ಕ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ದೀದಿ ನಾಳೆ ಕೊಡ್ತೀನಿ ಅಂತೇಳಿ, ಮಮ್ಮಿ ಆಜ್ ಕಟ್ ಕರ್ ದೇಂಗಿ ಅಂತೇಳಿ. वही तेरे बैग में ही है देख. ನಮ್ದು ಈ ರೂಮಿನ ರೆಂಟ್ ಏನಂತಾರ್ರಿ, 7,000 ರೂಪಾಯಿದ. ನೀರು ಲೈಟ್ ಎಲ್ಲ ಸೇರಿ 3,000 ಅದ. 10,000 ರೂಪಾಯಿ ಮನೆಗೆ ಹೋಗ್ತದ್ರಿ. 15,000 ಇಬ್ಬರದು ಸಾಲಿಗೆ ಹೋಗ್ತದ್ರಿ ಫ್ರೆಂಡ್ಸ್. ಮತ್ತಂದ್ರೆ ಸಂತೋಷನ ಆಫೀಸಿಗೆ ಹೋಗ್ತದ ಒಂದು 10,000. ನಮ್ದು ಊಟ ತಿಂಡಿ ಅನ್ಕೋತ ಒಂದು 10,000 ಹೋಗ್ತದ. ನಮ್ದು EMI ಒಂದು 10,000 ಹೋಗ್ತದ. ಮತ್ತು ಇನ್ನು ನಮ್ದು ಇನ್ನ ಮ್ಯಾಗಿನ ಖರ್ಚಗಳು ಅದು ಇದು ಬರೋಂಥ ಒಂದು 30-40 ಸಾವಿರ ರೂಪಾಯಿದ. ಏನು ಮಾಡ್ಬೇಕ್ರಿ ನೋಡಮ್, ಡೆಲ್ಲಿ ಅಂತ ಸಿಟಿದಾಗ ಸಂಸಾರ ಖತರ್ನಾಕ್ ಅದ ನೋಡ್ರಿ. ಆರಾಮಿಲ್ಲ ಮನ್ಕೋರು ಒಂದು ಸ್ವಲ್ಪ ಹೊತ್ತಂದ್ರೆ ಭೀ ಕೆಲಸ ಮಾಡ್ಕೋತ ಕೂತಾನ. ನಾವ್ ಇನ್ನೂ ಸ್ವಲ್ಪ ಸ್ವಲ್ಪ ಹೊತ್ತು ಮೇಲೆ ಮಕ್ಕೊಂಡೇವ್. ಯಾ ಒಂದ್ ಕಡೆ ನಿಂತು ಹೋರಿ, ಚಾವ ಮಾಡ್ಬೇಡ್ರಿ. ಏನ್ ಹೇಳ್ತೀನಿ? ಹಾ, ಕೇಳಿಸ್ಲತ್ತದಿಲ್ಲ? ಇದು ಎಂಥ ಮಳಿ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ಈಗ. ಒಂದ್ ಸ್ವಲ್ಪ ಬಿಸಿಲ್ನೂ ಅದ, ಮತ್ತಂದ್ರೆ ಮಳಿನೂ ಹೊಂಟದ್ರಿ ಈಗ. ಎರಡು 2 ಇನ್ 1 ನಡ್ದಾವ ನೋಡ್ರಿ ಈಗ. ಎರಡು ಜೊತೆ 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 ನಡ್ದಾವ್ರಿ ಈಗ. ಇವ ನನ್ನ ಫೋನ್ ಮ್ಯಾಗನು ಬೀಳಕತ್ತತ್ ಮಳಿ ಹನಿ. ನಿಮ್ಗೆ ಕಾಣಿಸ್ಲತ್ತದಿಲ್ಲ ಮಳಿ ಹೊಂಟಿದೀಗ? ಹೊರಗೆ ನೋಡಿದ್ರೆ ಮಸ್ತ್ ಮಳಿ ಹೊಂಟದ. ಮನ್ಯಾಗ ಅಂದ್ರೆ ಈಗ ಜಾಮೂನ್ ಹಣ್ಣು ತಿಲ್ಲತ್ತಿ ನೋಡ್ರಿ. ಅವರೆಲ್ಲರೂ ಬರೀ ಒಂದು ಎಡೆಡೆ ಎಡೆಡೆ ತಿಲ್ಲತ್ತಾರೆ, ಜಾಸ್ತಿನೇ ತಿನ್ನಲ್ಲಾಗ್ಯಾರ ನೋಡಿ. ಇದು ಇಟ್ಟಿನ ತಿಂದ್ರೆ ಉಪ್ಪು ಹಚ್ಚಿದಂದ್ರೆ ಒಲ್ಲ ಅಂತಂದ್ರೆ ಮತ್ತೆ ಈಗ ನಾನೇ ತೊಗೊಂಡು ಕೂತೀನಿ. ಮತ್ತು ನಮ್ಮ ಮನೆಗೆ ನೋಡ್ರಿ ಓನರ್ ಭಯ್ಯ ಭಾವಿ ಬಂದಿದ್ರು. ಯಾಕಂದ್ರೆ ಅಲ್ಲಿ ಮನಿ ಮದುವೆ ಅಂತಾರೆ ಹಿಂಗೆ ಪೂರ ಇವು ಆಗಿಲ್ಲ ಈಗ ಇವು ನೀರು ನೀರು ಬಿಟ್ಟಾವಲ್ರಿ ಫ್ರೆಂಡ್ಸ್. ಪೂರಾ ಕಿಚನ್ ಎಲ್ಲ ತೊಯ್ದಾವ ಅಂತಂದ್ರೆ ತೋರ್ಸಕ್ಕದ ಮ್ಯಾಗಿನವ್ರಿಗೆ ಹೇಳ್ಕೇಸನ್ರಿ ಹೇಳಬಂದ್ರೆ ಮತ್ತೆ ಅವ್ರಿಗೆ ರೆಂಟನ್ನು ಕೊಡತ್ತಿರ್ತಾರೆ. ಬಂದ್ ಕೇಸನ್ ರೆಂಟ್ನು ತೊಗೊಂಡು ಹೋದ್ರ ಅವ್ರು. ಹಾಗೆ ಇವಾಗ ಭೀ ಫೋನ್ಪೇನೇ ಮಾಡ್ತೀನಿ ರೀ ಅವ್ರಿಗೆ, ನಾನೇ ರೆಂಟ್ ಹಾಕ್ತೀನಿ. ಭಾಳ ಅಂದ್ರೆ ಭಾಳ ಕಿಟಕಿ ಖರಾಬ್ ಆಗ್ಯದ, ನೀವು ನೋಡಿರಲ್ರಿ. ಅದಕ್ಕೋಸ್ಕರ ನಕದ ನಾ ಅಂದ ಬುಕ್ಕು ತ್ರಾಸಲ್ಲ ತಪ್ಪ ಸ್ಮೆಲ್ ಬಂದಂಗೆ ಅದ, ಸುಮ್ಮನೆ ನೀರು ಜಮಾ ಆಗ್ಬೇಕು. ನೀರು ಜಮಾ ಅಂದ್ರೆ ನೀರು ಜಮಾ ಆಗಲ್ರಿ, ಹಸಿ ಹಸಿ ಆಗ್ಯದ್ರಿ ಗಾಡಿ. ಸೊ ಅದಕ್ಕೆ ಬಂದಿದ್ರು, ಬಂದ್ ಕೇಸಿನ ನೋಡಿ ಮಾಡಿ ಇದನ್ನ ಎಲ್ಲ ಹೇಳಿ ಕೇಸಿನ ಹೋಗ್ಯಾರ. ಮ್ಯಾಗಿನವ್ರಿಗೂ ಎಲ್ಲ ಹೇಳಿ ಮಾಡಿ ಕೇಸಿನ ಹೋಗ್ಯಾರ, ಠೀಕ್ ಕರಾದು ಅಂತ ಕೇಸಿನ ಅವ್ರು ಹ್ಞೂ ಅಂದ್ರೆ. ಸಂತೋಷ ಅಂದ್ರೆ ಇನ್ನ ಈಗ ಹೊರಗೆ ಹೋದೇನೋ ಹೋಗ್ಬೇಕು.
ನಾ ಅಂದ್ರೆ ಜಾಮೂನ್ ಹಣ್ಣು ತಿನ್ಲತ್ತೀನಿ. ಮಸ್ತ್ ಮಳಿ ಹೊಂಟದ ಹೊರಗೆ, ಎಕ್ದಮ್ ಜಬರ್ದಸ್ತ್. ಹುಳಿ ಹುಳಿ ಜಾಮೂನ ಮಸ್ತನತ್ತ. ಆರತಿ ಭಾಬಿ ಹೊಂಟಾರಂತ್ರಿ. ಇಲ್ಲಿ ಡೆಲ್ಲಿದಾಗ ಇದೇಂದು ಬಂಗ್ಲಾ ಸಾಬ್ ಅಂತ ಕೇಸಿಂದ ಗುರುದ್ವಾರ ಅದಲ್ರಿ, ಅಲ್ಲಿ ಹೋಗ್ಲಕತ್ತಾರಂತೀವ್ರಿ ಎಲ್ಲರೂ. ನೀ ಖಿಡ್ಕಿ ಬಲ್ ಬಾ, ನೀ ಖಿಡ್ಕಿ ಬಲ್ ಬಾ, ಶ್ರೇಯಗ್ ನೋಡಲ್ಲತ್ತಣ್ಣ, ಶ್ರೇಯಗ್ ನೋಡಮ್ ನಿಂದರ್. ಏ ಗುಂಡಿ, ಐ छोटा अग्रवाल, हाँ तो छोटा अग्रवाल है। ओए, चोटी बना के कहाँ जा रहा है? ए श्रेय, ओए श्रेय, कहाँ जा रहे हमें छोड़ छोड़ के घूमने? ನೋಡ್ರಿ ಫ್ರೆಂಡ್ಸ್, ನಮ್ದು ಊಟ ಆಯಿತು, ಎಲ್ಲ ಆಯಿತು. ಹಾಗಲಕಾಯಿ ಪಲ್ಯ ಮತ್ತಂದ್ರೆ ಬ್ಯಾಳೆ ಸಾರು ಮತ್ತಂದ್ರೆ ರೈಸ್, ಚಪಾತಿ ಎಲ್ಲ ಐತ್ರಿ. ಅದೇ ಊಟ ಮಾಡಿದೇವ್ರಿ. ಮಧ್ಯಾಹ್ನ ಎಲ್ಲ ಜಗ್ಗಿ ಮಾಡಿಬಿಟ್ಟಿದ್ದೆ ನಾನು. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದಾಗ ಒಳಮೆ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.